ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಮಲ್ನಾಥ್ ಅವರ ಚಿಂದ್ವಾಡ ಕ್ಷೇತ್ರದಲ್ಲಿ, ಲೋಕಸಭಾ ಕ್ಷೇತ್ರದಲ್ಲಿ, ಮಧ್ಯಪ್ರದೇಶದಲ್ಲಿ ಬಹಳ ಮಹತ್ತರವಾದಂಥ ಬೆಳವಣಿಗೆ ಆಗಿದೆ. ಏನು ನಡೆದಿರುವ ವಿಷಯ ನಿಮಗೆ ಗೊತ್ತು. ಮಧ್ಯಪ್ರದೇಶದ ಮುಖ್ಯಮಂತ್ರಿ ಆಗಿರುವಂಥವರು MohanYadav ಅಂತ. ಈ MohanYadav ಅವರು AabharYatra ಅಂತ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರೆ. ಆಭಾರ್ ಅಂದರೆ thanks ಹೇಳೋದು ಅಂತ. ಈ ಆಭಾರ್ ಯಾತ್ರಾದ ಪ್ರಯುಕ್ತ 104 ಕೋಟಿ ರೂಪಾಯಿಗಳ ಅಭಿವೃದ್ಧಿ ಯೋಜನೆಗೆ ಚಾಲನೆಯನ್ನು ಕೊಡುವಂಥ ಕೆಲಸ, ಅದು ಕೂಡ ಇದೇ ಚಿಂದ್ವಾಡ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂಥದ್ದು. ಈ ಚಿಂದ್ವಾಡ ಕ್ಷೇತ್ರದ ವಿಶೇಷತೆ ಏನು? ಚಿಂದ್ವಾಡ ಕ್ಷೇತ್ರದ ವಿಶೇಷತೆ ಏನಂದರೆ, ಕಳೆದ ಬಾರಿ 2019ರ ಚುನಾವಣೆಯಲ್ಲಿ ಮಧ್ಯಪ್ರದೇಶದಲ್ಲಿರುವಂಥ 29 ಲೋಕಸಭಾ ಕ್ಷೇತ್ರಗಳಲ್ಲಿ 29ರಲ್ಲಿ 28 ಕೂಡ ಭಾರತೀಯ ಜನತಾ ಪಕ್ಷ ಗೆಲುವನ್ನು ಸಾಧಿಸಿತ್ತು. ಇಷ್ಟು ಕ್ಷೇತ್ರಗಳಲ್ಲಿ ಒಂದೇ ಒಂದು ಕ್ಷೇತ್ರ ಕಾಂಗ್ರೆಸ್ಸಿನ ಪಾಲಾಗಿತ್ತು, ಅದೇ ಚಿಂದ್ವಾಡ ಲೋಕಸಭಾ ಕ್ಷೇತ್ರ. ಚಿಂದ್ವಾಡ ಲೋಕಸಭಾ ಕ್ಷೇತ್ರದ ವಿಶೇಷತೆ ಏನಂದರೆ, ನಿರಂತರವಾಗಿ 9 ಬಾರಿ ಕಮಲ್ನಾಥ್ ಅಲ್ಲಿ ಗೆಲುವನ್ನು ಸಾಧಿಸಿದ್ದು, ಎಂದೂ ಭಾರತೀಯ ಜನತಾ ಪಕ್ಷಕ್ಕೆ ಆಸ್ಪದವನ್ನು ಕೊಟ್ಟೇ ಇಲ್ಲ. ಅದಾದ ಮೇಲೆ ತಮ್ಮ ಮಗನನ್ನು ಅಲ್ಲಿ ಚುನಾವಣೆ ನಿಲ್ಲಿಸಿ ಅವ್ರನ್ನೂ ಕೂಡ ಗೆಲ್ಲಿಸ್ಕೊಂಡ್ಬಂದರು, NakulNath ಅವರನ್ನು. ಯಾವ ಇಡೀ ಮಧ್ಯಪ್ರದೇಶದಲ್ಲಿ ಭಾರತೀಯ ಜನತಾ ಪಕ್ಷ ತನ್ನ ಕಹಳೆಯನ್ನು ಊದತ್ತೋ ಅಂಥ ಕ್ಷೇತ್ರದಲ್ಲಿ ತನ್ನ ಕ್ಷೇತ್ರವನ್ನು ಉಳಿಸ್ಕೊಳ್ಳುವುದರಲ್ಲಿ ಯಶಸ್ವಿ ಆದಂಥವರು ಮತ್ತು ಭದ್ರಕೋಟೆಯನ್ನು ಮಾಡಿಕೊಂಡಂಥವ್ರು ಕಮಲ್ನಾಥ್. ಹೀಗಾಗಿ ಅವರೀಗ ಭಾರತೀಯ ಜನತಾ ಪಕ್ಷಕ್ಕೆ ಬರ್ತಾರೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ಈ ಚಿಂದ್ವಾಡ ಕ್ಷೇತ್ರಕ್ಕಾಗಿ ಈ ರೀತಿಯಾದಂಥ ಒಂದು ಅವಕಾಶವನ್ನು ಅವರಿಗೆ ಮಾಡಿಕೊಡ್ತಾ ಇದ್ದಾರೆ ಅನ್ನುವಂಥ ಪರಿಭಾವನೆ ಇತ್ತು ಎಲ್ಲರಿಗೂ. ಆದರೆ ಈಗ ನೋಡಿದರೆ ಯಾವುದೇ ಷರತ್ತುಗಳಿಗೆ ಬದ್ಧರಾಗಲಾರದೆ ಪಕ್ಷಕ್ಕೆ ಬರುವುದಾದರೆ ಬನ್ನಿ ಅಂತ ಹೇಳ್ತಾ ಇದೆ ಭಾರತೀಯ ಜನತಾ ಪಕ್ಷ. ಹೀಗಾಗಿ ತೊಳಲಾಟದಲ್ಲಿದ್ದಾರೆ, ತುಮುಲದಲ್ಲಿದ್ದಾರೆ ಮತ್ತು ಯಾವ ತೀರ್ಮಾನ ಕೈಗೊಳ್ಳಬೇಕು ಅಂತ ಗೊತ್ತಾಗಲಾರದಂಥ ಅಯೋಮಯ ಸ್ಥಿತಿಯಲ್ಲಿದ್ದಾರೆ ಕಮಲ್ನಾಥ್ ಅಂತ ಹೇಳಲಾಗ್ತಾ ಇದೆ. ಆದರೆ ಈಗಿರುವಂಥ ಬೆಳವಣಿಗೆ ಇದಕ್ಕೆ ತದ್ವಿರುದ್ಧವಾದಂಥದ್ದು. ಅದೇನಪ್ಪ ಅದು? ಅದೇನಂದ್ರೆ, ಯಾವ ಚಿಂದ್ವಾಡ ಕ್ಷೇತ್ರದಲ್ಲಿ 104 ಕೋಟಿ ರೂಪಾಯಿಗಳ ಅಭಿವೃದ್ಧಿ ಯೋಜನೆಗೆ ಚಾಲನೆಯನ್ನು ಕೊಟ್ಟರು MohanYadav, ಅದೇ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ 1500 ಕಾರ್ಯಕರ್ತರು ಭಾರತೀಯ ಜನತಾ ಪಕ್ಷಕ್ಕೆ ಬಂದಿದ್ದಾರೆ, ಕಾಂಗ್ರೆಸ್ಸನ್ನು ತೊರೆದಿದ್ದಾರೆ. ಈ 1500 ಜನ ಇವರು ಆರ್ಡಿನರಿ ಕಾರ್ಯಕರ್ತರು ಮಾತ್ರ ಅಲ್ಲ, ಇವರು ಒಳ್ಳೊಳ್ಳೆ ಪದಾಧಿಕಾರಿಗಳಿದ್ದ ಆಗಿದ್ದಂಥವರು ಮತ್ತು ಅಲ್ಲಿಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದರು ಕಾಂಗ್ರೆಸ್ಸಿನಲ್ಲಿ, ಮತ್ತು ಅದರಲ್ಲಿ ಪಂಚಾಯಿತಿಯ ಅಧ್ಯಕ್ಷರಾಗಿರುವಂಥವರು ಮತ್ತು ಅಲ್ಲಿಯ ಕಾರ್ಪೊರೇಷನ್ ಏನಿದೆ, ಮುನ್ಸಿಪಲ್ ಕೌನ್ಸಿಲ್ ಏನಿದೆ, ಆ ಕೌನ್ಸಿಲ್ನ ಸದಸ್ಯರಾಗಿದ್ದಂಥವ್ರು. ಅಂದರೆ ಅಲ್ಲಿಯ ಚುನಾವಣೆಯಲ್ಲಿ ಬಹಳ ಮಹತ್ತರವಾದಂಥ ಪಾತ್ರವನ್ನು ನಿರ್ವಹಿಸುವಂಥ ತುಂಬ ಮುಖ್ಯವಾದಂಥ ಉತ್ಸಾಹಿ ಕಾರ್ಯಕರ್ತರನ್ನ, ಪದಾಧಿಕಾರಿಗಳನ್ನು ಈಗ ಭಾರತೀಯ ಜನತಾ ಪಕ್ಷ ತನ್ನೆಡೆಗೆ ಸೆಳೆದಿದೆ. ತನ್ನ ಮೂಲಕ ಈಗ ಅಲ್ಲಿಯ ಚಿಂದ್ವಾಡ ಕ್ಷೇತ್ರ ಏನಿದೆ, ಅಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ ಸರಿಯಾದಂಥ ಸೆಣಸಾಟಕ್ಕೆ ಸಿದ್ಧವಾಗಿದೆ.
NakulNath ಈ ಬಾರಿ ಕಾಂಗ್ರೆಸ್ಸಿಂದ ನಿಂತರೆ ಸೋಲ್ತಾರೆ ಅನ್ನುವಂಥ ಬೇಹುಗಾರಿಕೆ ವರದಿ ಬಂದಿರುವ ಹಿನ್ನೆಲೆಯಲ್ಲಿ ಮೊದಲನೇದಾಗಿ ಕಮಲ್ನಾಥ್ ಅವರಿಗೆ ಪಕ್ಷಕ್ಕೆ ಬರಮಾಡಿಕೊಳ್ಳಲಿಲ್ಲ ಭಾರತೀಯ ಜನತಾ ಪಕ್ಷ. ಎರಡನೇದಾಗಿ ಇಷ್ಟು ವರ್ಷ ಬಿಟ್ಟುಕೊಟ್ಟಂಥ ಕಾಂಗ್ರೆಸ್ಗೇನು ಸ್ಥಾನ ಹೋಗಿತ್ತು ಅದನ್ನು ವಾಪಸ್ ಎಳೆದುಕೊಳ್ಳುವಂಥ ನಿಟ್ಟಿನಲ್ಲಿ ಅಲ್ಲಿಯ ಮೋಹನ್ ಯಾದವ್ ಕಾರ್ಯಕರ್ತರ ಮನವೊಲಿಸಿ ಭಾರತೀಯ ಜನತಾ ಪಕ್ಷಕ್ಕೆ ಕರ್ಕೊಂಡ್ಬಂದಿದ್ದಾರೆ. ನಿಮಗೆ ಗೊತ್ತಿರಬೇಕು, ಈ ಹಿಂದೆ JyotiradityaScindia ಅವರು 2019ರಲ್ಲಿ 24 ಶಾಸಕರನ್ನೇ ಸೆಳೆದು ಅಲ್ಲಿದ್ದಂಥ ಕಮಲ್ನಾಥ್ ಅವರ ಸರ್ಕಾರವನ್ನೇ ಕೆಡವಿದ್ರು. ಅದಾದಮೇಲೆ ಅಲ್ಲಿ ಚೌಹಾಣ್ ಅವರು ಮುಖ್ಯಮಂತ್ರಿ ಆದರು, ಇವರು ವಿಮಾನಯಾನ ಸಚಿವರಾದರು JyotiradityaScindia. ಈ ಬೆಳವಣಿಗೆ ತಮಗೆಲ್ಲ ಗೊತ್ತಿರುವಂಥದ್ದು. ಈಗ ಚಿಂದ್ವಾಡ ಕ್ಷೇತ್ರಕ್ಕಾಗಿ ಯಾವ ಕಾಂಗ್ರೆಸ್ನ ಭದ್ರಕೋಟೆ ಇತ್ತೋ ಅದನ್ನು ಸೆಳೆಯುವಲ್ಲಿ ಯಶಸ್ವಿ ಆಗುವ ನಿಟ್ಟಿನಲ್ಲಿ ಮೋಹನ್ ಯಾದವ್ ಕೆಲಸ ಮಾಡ್ತಾ ಇದ್ದಾರೆ. ಇದು ಮಧ್ಯಪ್ರದೇಶದ ರಾಜಕೀಯ ಪರ್ವದಲ್ಲಿ ಆದಂಥ ಬಹಳ ಬಹಳ ದೊಡ್ಡದಾದಂಥ ಬೆಳವಣಿಗೆ ಅಂತ ಪರಿಭಾವಿಸಲಾಗ್ತಾ ಇದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.